ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new vlog. So ಇವತ್ತು ಕೂಡ ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಆ್ಯಕ್ಚುಲಿ ಹೇಳಬೇಕಂತಂದರೆ ನೈಟು ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಬೆಳಗ್ಗೆನೇ ಊರಿಗೆ ಹೊರಡಬೇಕಿತ್ತು. ಬೆಳಗ್ಗೆ ಏನಾಗಲ್ಲ, ಇವತ್ತು ನಾನು ಕೆಲಸ ಮುಗಿಸಿ ನೈಟೇ ಹೊರಡಬೇಕು. ಒಂದು ಎರಡು ಗಂಟೆ, ಎರಡೂವರೆ, ಮೂರು ಗಂಟೆ ಆಗೇ ಹೋಗ್ಬಿಡುತ್ತೆ. ಎರಡು ಗಂಟೆಗೆ ಎದ್ದರೆ ನಾವು ರೆಡಿಯಾಗಿ ಹೋಗೋಷ್ಟರೊಳಗಡೆ ಮೂರು ಗಂಟೆ ಆಗಿಬಿಡುತ್ತೆ. ಸೊ ನಾವು ಸ್ವಲ್ಪ ದೂರನೇ ಟ್ರಾವೆಲ್ ಮಾಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಬಿಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಹೆಂಗಾದ್ರೂ ಸಹ ಮೂರು ಗಂಟೆ, ಮೂರುವರೆ ಆಗೇ ಹೋಯಿತು. ನಾವು ಮೆಜೆಸ್ಟಿಕ್ ಹೋಗಿ, ಅಲ್ಲಿಂದ ಚಿತ್ರದುರ್ಗ ಹೋಗಿ, ಅಲ್ಲಿಂದ ಮತ್ತೆ ಇನ್ನೊಂದು ಕಡೆ ಹೋಗಬೇಕಿತ್ತು. ಬಟ್ ನಾನು ನಮ್ಮೂರಿಗೆ ಹೋಗಿದ್ದು ಬಂದುಬಿಟ್ಟು ಸ್ವಲ್ಪ ಒಂದಿನ ಆದಮೇಲೆ ನಾನು ನಮ್ಮೂರಿಗೆ ಹೋಗಿದ್ದು. ಬಟ್ ನಾನು ಡೈರೆಕ್ಟಾಗಿ ನಾನು ನಮ್ಮ ಅಪ್ಪಾಜಿ ಊರಿಗೇ ಹೋಗಿದ್ದು. ಸ್ವಲ್ಪ ಅಲ್ಲಿ ಕೆಲಸ ಇತ್ತು, ಅದನ್ನು ಕೇಳಬೇಕು ಅಂತಲೇ ಹೋಗಿದ್ದು. ಬಟ್ ಆ ಕೆಲಸನೂ ಸಹ ಆಯಿತು. ಅದನ್ನೆಲ್ಲ ಸಹ ಮುಗಿಸ್ಕೊಂಡು ನಾವು ನಮ್ಮೂರಿಗೆ ಬಂದ್ವಿ. ಆ್ಯಕ್ಚುಲಿ ಹೆಂಗೆ ಹೇಳಬೇಕಾಗುತ್ತೆ ಅಂತಂದರೆ, ಇವಾಗೊಂದು ಅನ್ಪ್ಲಾನ್ಡ್, ಇವಾಗ ನಾನು ಹೇಳ್ತೀನಲ್ವ, ನನ್ನ ಲೈಫಲ್ಲಿ ನಾನು ಯಾವುದೇ ಕೆಲಸ ಆಗಿರ್ಬೋದು, ಏನೇ ಆಗಿರ್ಬೋದು, ನಾವು ಪ್ಲಾನ್ ಮಾಡಿ ಮಾಡೋದಕ್ಕೋದ್ರೆ ಯಾವುದೇ ಕಾರಣಕ್ಕೂ ಆ ಕೆಲಸ ಆಗೋದೇ ಇಲ್ಲ ನಮ್ಮ ಲೈಫಲ್ಲಿ. ಆಲ್ರೆಡಿ ಹಿಂದಿನ ವೀಡಿಯೋದಲ್ಲೇ ಹೇಳಿದ್ದೀನಿ ಇದನ್ನು. ಅನ್ಎಕ್ಸ್ಪೆಕ್ಟೆಡಾಗಿ ಏನಾದರೂ ಆದರೆ ಅದು ಲೈಫ್ ಟೈಮ್ ಇರುತ್ತೆ. ನನ್ನ ಹತ್ರ ಏನಾದರೂ ಕೆಲಸ ಆಗಿರೋದಾಗಿರ್ಬೋದು, ಏನಾದರೂ ಒಂದಾಗಲಿ, ಅದು ಲೈಫ್ ಲಾಂಗ್ ಮೆಮೊರಿ ಆಗಿರುತ್ತೆ. ನಾವು ಪ್ಲಾನ್ ಮಾಡಿ ಹಿಂಗೆ ಆಗಬೇಕು, ಹಿಂಗೆ ಇರಬೇಕು, ಈ ಕೆಲಸ ಹಿಂಗೆ ಆಗಬೇಕು ಅಂತ ನಾವು ಪ್ಲಾನ್ ಮಾಡಿ ಯಾವ್ದು ಮಾಡ್ತೀವಲ್ಲ, ಅದು ಅರ್ಧದಲ್ಲೇ ಸ್ಟಾಪ್ ಆಗಿಬಿಡುತ್ತೆ. ಈ ಥರ ನನ್ನ ಲೈಫಲ್ಲಿ ತುಂಬ ಆಗಿದ್ದಾವೆ. ಬಟ್ ಇದು ಕೂಡ ಆ ಲಿಸ್ಟಲ್ಲಿ ಇದು ಕೂಡ ಒಂದಿರುತ್ತೆ, ಅನ್ಎಕ್ಸ್ಪೆಕ್ಟೆಡಾಗಿ ನಾವು ಹೋಗಿದ್ದು. ಯಾಕಂದರೆ ಆವಾಗ ಸಡನ್ನಾಗಿ ಪ್ಲಾನ್ ಮಾಡಿಕೊಂಡು ಮಾತಾಡಿಕೊಂಡು ಹೋಗಿದ್ದು. ಇವಾಗ ಮನೇಲಿ ಒಂದಷ್ಟು ಜನ ಫ್ಯಾಮಿಲಿ ತಲೆ ತಲಾಂತರದಿಂದ ಬಂದಿರುತ್ತಲ್ಲ. ಈಗ ಒಂದು ಹೇಳಬೇಕಂತಂದರೆ ನಮ್ಮ ಅಜ್ಜಿ, ನನ್ನ ನನ್ನ ಜೊತೆ ಏನು ನಮ್ಮ ಅಜ್ಜಿ ಇದ್ದಾರೆ ಅಲ್ವಾ, ಸೊ ಅವರ ತಾತಂದು ಆಸ್ತಿ ಇನ್ನೂ ಪಾಲಾಗಿಲ್ಲ. ಎಲ್ಲ ಸುಮ್ಮನೆ ಹಾಗೆ ಡಿವೈಡ್ ಮಾಡಿ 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 ಇಟ್ಕೊಂಡಿದ್ದಾರೆ ಅಷ್ಟೇ. ಸೊ ಅದ್ರ ಬಗ್ಗೆನೇ ಏನೋ ಕೇಳಬೇಕಿತ್ತು, ಸೊ ಅದಕ್ಕೋಸ್ಕರ ಹೋಗಿದ್ವಿ. ಸೊ ನೈಟ್ ಬಂದುಬಿಟ್ಟು ಇಲ್ಲಿ ನಾನು ಚಿರೋಟಿ ರವೆದಲ್ಲಿ ಏನು ರೊಟ್ಟಿ ಮಾಡ್ತಾರೆ ಅಲ್ವಾ, ಸೊ ಅದನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ನಾಲ್ಕು ಕಪ್ ನಾನು ಚಿರೋಟಿ ರವೆನ ತಗೊಂಡಿದ್ದೀನಿ. ಹಾಗೆ ಒಂದು ಕಪ್ಪಷ್ಟು ಗೋಧಿ ಹಿಟ್ಟಾದರೂ ಆಗಿರ್ಬೋದು, ಅಕ್ಕಿ ಹಿಟ್ಟಾಗಿದ್ರು ಆದ್ರೂ ಸಹ ಆಗಿರ್ಬೋದು, ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಹಾಕ್ಕೊಳ್ಳಿ. ಜೊತೆಗೆ ಸ್ವಲ್ಪ ಇಲ್ಲಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಹಾಗೆ ನಾನು ಇಲ್ಲಿ ಕೊತ್ತಂಬರಿನ, ಕರಿಬೇವನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇನ್ನು ನೀವು ಕ್ಯಾರೆಟ್ ತುರ್ಕೊಂಡು ಹಾಗೆ ಸ್ವಲ್ಪ ತೆಂಗಿನಕಾಯಿ ತುರಿ ಅದನ್ನೆಲ್ಲ ಹಾಕ್ಕೊಂಡು ಸಹ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ.
ಕ್ಯಾರೆಟ್ ಹಾಕ್ಕೊಂಡ್ರೆ ಸ್ವಲ್ಪ ತುರ್ಕೊಂಡು ಹಾಕ್ಕೊಂಡ್ರೆ ಮಕ್ಕಳಿಗೂ ಸಹ ಸ್ವಲ್ಪ ಕಲರ್ಫುಲ್ಲಾಗಿ ಕಾಣಿಸುತ್ತೆ. ಇದಕ್ಕಿಂತ ಸ್ವಲ್ಪ ಬೀಟ್ರೋಟ್ ಪೌಡರ್ನ ಏನಾದರೂ ನೀವು ರೆಡಿ ಮಾಡಿ ಇಟ್ಕೊಂಡಿದ್ರೆ ಅದನ್ನು ಸಹ ಆ್ಯಡ್ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿ ಕಲರ್ಫುಲ್ಲಾಗಿರುತ್ತೆ. ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಆಲೂಗಡ್ಡೆ ಫ್ರೈನ ಮಾಡೋಣ ಅಂತ ಹೋಗ್ಬಿಟ್ಟು ಆಲೂಗಡ್ಡೆ ಪಲ್ಯ ಆಗೋಯ್ತು ಅದು. ನೀವೇನಾದರೂ ಇನ್ ಕೇಸ್ ಆಲೂಗಡ್ಡೆ ಬೇಯಿಸ್ಕೊಳ್ಬೇಕಾದ್ರೆ ಸ್ವಲ್ಪ ಒಂದು ಒಂದು ಇಲ್ಲ ಎರಡು ವಿಷಲ್ಗೆ ತೆಗೆದ್ಬಿಡಿ, ಮೂರು ವಿಷಲ್ ನಾಲ್ಕು ವಿಷಲ್ ಹೊಡ್ಸೋಕೆ ಹೋದರೆ ಮೆತ್ತ ಆಗಿಬಿಡುತ್ತೆ. ಇಲ್ಲಿ ನಾನು ಆಯಿಲ್ನ ಹಾಕ್ಕೊಂಡು ಒಂದು ಬಾಣಲೆಗೆ ಆಯಿಲ್ನ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಕಾಳು, ಜೀರಿಗೆ, ಹಾಗೆ ಸ್ವಲ್ಪ ಈರುಳ್ಳಿ, ಕರಿಬೇವನ್ನು ಫ್ರೈ ಮಾಡ್ಕೊತಾ ಇದ್ದೇನೆ. ಇಲ್ಲಿ ಸ್ವಲ್ಪ ನಾನು ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಕೂಡ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಸಾಂಬಾರು ಪುಡಿ ಎರಡು ಸ್ಪೂನು, ಖಾರದ ಪುಡಿ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಖಾರ ನಮ್ಮನೇಲಿ ಯಾರೂ ಜಾಸ್ತಿ ತಿನ್ನೋದು ಇಲ್ಲ. ಹಾಗೆ ಇದಕ್ಕೆ ಸ್ವಲ್ಪ ಗರಂ ಮಸಾಲ ಒಂದು ಸ್ಪೂನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಧನಿಯಾ ಪೌಡರ್ನ ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ನೀವು ಇನ್ ಕೇಸ್ ಏನಾದರೂ ಎಗ್ ಮಸಾಲ ಆ ಥರ ಯಾರಾದರೂ ನಿಮ್ಮ ಮನೇಲಿ ಇಷ್ಟಪಟ್ಟು ತಿನ್ನೋರಾಗಿದ್ರೆ ಆ ಥರ ಮಸಾಲ ಪೌಡರ್ನ ಕೂಡ ಆ್ಯಡ್ ಆ್ಯಡ್ ಮಾಡ್ಕೊಳ್ಬೋದು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಒಂದು ಹಾಗೆ ಮಿಕ್ಸ್ನ ಕೊಟ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಆಲೂಗಡ್ಡೆನ ಸಿಪ್ಪೆ ಸುಲಿದ್ಬಿಟ್ಟು ಇಲ್ಲಿ ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಹೇಳಿದ್ನೆಲ್ಲ, ಸ್ವಲ್ಪ ಗಟ್ಟಿಗೆ ಇರಬೇಕಿತ್ತು, ಸ್ವಲ್ಪ ಜಾಸ್ತಿನೇ ಮೆತ್ತ ಆಗ್ಬಿಟ್ಟಿತ್ತು ಅನ್ನಿಸ್ತು. ಸೊ ಅದಕ್ಕೆ ಅದು ಚೆನ್ನಾಗಿರಲ್ಲ ಅಂತೇಳ್ಬಿಟ್ಟು ಸ್ವಲ್ಪ ನೀರನ್ನ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಕಡಲೆ ಕಡಲೆಪಪ್ಪು ಮತ್ತು ಶೇಂಗಾ ಬೀಜನ ಹುರಿದ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀನಿ ಅಲ್ವಾ, ಸೊ ಅದನ್ನು ಸ್ವಲ್ಪ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ಇಲ್ಲಿ ಸ್ವಲ್ಪ ಲಾಸ್ಟ್ಗೆ ಸ್ವಲ್ಪ ಕೊತ್ತಂಬರಿ ಉದುರಿಸ್ಬಿಟ್ರೆ ಒಂದು ಪಲ್ಯ ರೆಡಿಯಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಆಲೂಗಡ್ಡೆ ಸ್ವಲ್ಪ ಮೆತ್ತ ಬೆಂದಿತ್ತು ಅಂತಲೇ ಅನ್ನಿಸ್ಬೋದು. ಅದಾದಮೇಲೆ ಇದೊಂದು ಡಿಸೈನು ತೋರಿಸ್ಬೇಕಿತ್ತು. ನಾವೇನು ನೈಟ್ ವರ್ಕ್ ಮಾಡಿಬಿಟ್ಟೆ ಹೋಗಬೇಕು ಅಂತ ಹೇಳಿದ್ನಲ್ಲ, ಅದೊಂದು ಡಿಸೈನ್ ಇದು. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇತ್ತೀಚಿನ ದಿನಗಳಲ್ಲಿ ಸ್ಕ್ಯಾಲಪ್ಸ್ ಡಿಸೈನ್ ಅನ್ನೋದು ತುಂಬಾ ಟ್ರೆಂಡಿಂಗಲ್ಲಿರುವಂತಹ ಡಿಸೈನು. ಯಾಕೆಂದರೆ ತುಂಬ ಜನ ಜಾಸ್ತಿ ಸ್ಕ್ಯಾಲಪ್ಸ್ ಡಿಸೈನ್ಸೇ ಕೇಳ್ತಾರೆ, ಇಲ್ಲ ಕಟ್ ವರ್ಕಲ್ಲಿ ಕೇಳ್ತಾರೆ, ಆ ಥರ ಡಿಸೈನ್ಸ್ ಕೇಳ್ತಾರೆ. ಇನ್ನು ವೆಡ್ಡಿಂಗ್ ಸೀಸನ್ ಅಂತ ಬಂತು ಅಂದರೆ ತುಂಬ ಜನ ಕಟ್ ವರ್ಕಲ್ಲಿ ಡಿಸೈನ್ಸ್ಗಳನ್ನ ಕೇಳ್ತಾರೆ. ಯಾಕಂದರೆ ಅದು ಸಿಂಪಲಾಗಿ ಡಿಸೈನ್ ಇದ್ರೂ ಸಹ ಒಂಥರ ಯೂನಿಕ್ಕಾಗಿ ಕಾಣಿಸುತ್ತೆ ಡಿಸೈನು. ಇದು ನೋಡ್ತಾ ಇರ್ಬೋದು ಎಷ್ಟು ಸಿಂಪಲಾಗಿದೆ ಅಂತ ಹೇಳ್ಬಿಟ್ಟು. ಓನ್ಲಿ ಸಿಂಗಲ್ ಕಲರಲ್ಲಿ ಮಾಡಿರೋವಂಥದ್ದು, ಜಸ್ಟ್ ಒಂದು ಗೋಲ್ಡ್ ಜರಿನ ಯೂಸ್ ಮಾಡಿದ್ದೀನಿ ಅಷ್ಟೇ. ಜಸ್ಟ್ ಔಟ್ಲೈನಿಂಗ್ ಮಾತ್ರ ಯೂಸ್ ಮಾಡಿರೋವಂಥದ್ದು. ಡಿಸೈನ್ ತುಂಬಾ ಚೆನ್ನಾಗಿ ಬಂದಿದೆ. ಸ್ಲೀವ್ಸ್ಗಾದ್ರೂ ಅಷ್ಟೇ ಬಾರ್ಡ್ರ್ ಮೇಲೇ ಹಾಕಿರೋದು. ಇದು ಕಟ್ ವರ್ಕ್ ಅನ್ನೋದು ಏನಿದೆ ಅಂತಂದರೆ ಸ್ಟಿಚ್ ಆದಮೇಲೆ ಅದು ಲುಕ್ ವೈಸ್ ಒಂಥರ ಚೆನ್ನಾಗಿ ಕಾಣಿಸುತ್ತೆ. ನಾವು ನಾರ್ಮಲ್ಲು ಬಟ್ಟೆ ಮೇಲೆ ವರ್ಕ್ ಹಾಕಿದಾಗ ನೋಡಿದಾಗ ಅಷ್ಟೊಂದು ನಮಗೆ ಓಕೆ ಓಕೆ ಅನಿಸೋ ಥರ ಇರುತ್ತೆ ಅಷ್ಟೇ. ಬಟ್ ಅದು ಸ್ಟಿಚ್ ಆದಮೇಲೆ ಇದು ಕೊಡುತ್ತಲ್ಲ ಔಟ್ಲುಕ್ಕು, ಬಟ್ ತುಂಬಾ ಚೆನ್ನಾಗಿರುತ್ತೆ. ಇನ್ ಕೇಸ್ ಇನ್ನೂ ಯಾರಾದರೂ ನಾವು ಇನ್ನೂ ಈ ಥರ ಕಟ್ ವರ್ಕಲ್ಲಿ ಯಾವುದೂ ವರ್ಕ್ ಮಾಡಿಸಿಲ್ಲ ಅಂದರೆ ಒಂದ್ಸಲ ಮಾಡಿಸಿ ನೋಡಿ. ಯಾಕಂದರೆ ಇವರು ಎರಡೂ ಬ್ಲೌಸ್ ಕೂಡ ಇದೇ ಥರ ಕಟ್ ವರ್ಕಲ್ಲಿ ಮಾಡಿಸಿದ್ದಾರೆ. ಇದು ನೋಡ್ತಾ ಇರ್ಬೋದು ಡಿಸೈನ್ ಯಾವ ಥರ ಇದೆ ಅಂತ. ಫಸ್ಟ್ ಬಂದು ತೋರಿಸ್ತಿರೋ ಡಿಸೈನ್ ಬಂದುಬಿಟ್ಟು ಫೈವ್ ಹಂಡ್ರೆಡ್ ರುಪೀಸ್ಗೆ ಮಾಡಿರುವಂಥದ್ದು. ವಿತ್ ನಾನು ಪ್ರೈಸ್ ಕೂಡ ಇನ್ಕ್ಲೂಡ್ ಮಾಡಿರ್ತೀನಿ. ಆ ಫುಲ್ ಕಂಪ್ಲೀಟಾಗಿ ವೀಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇನ್ ಕೇಸ್ ಯಾರಿಗಾದ್ರೂ ಈ ಡಿಸೈನ್ಸ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಆದಷ್ಟು ಶೇರ್ ಮಾಡಲಿಕ್ಕೆ ಟ್ರೈ ಮಾಡಿ.
ಹಾಗೆ ಈ ಒಂದು ಡಿಸೈನ್ ನೋಡ್ತಾ ಇರ್ಬೋದು. ಸ್ಯಾರಿ ಮಾತ್ರ ಒಳ್ಳೆ ಗ್ರ್ಯಾಂಡ್ ಲುಕ್ಕಲ್ಲಿ ಇತ್ತು ಸ್ಯಾರಿ. ಆ ಕಲರ್ ಕಾಂಬಿನೇಷನ್ನು ನನಗೆ ಕ್ಯಾಮ್ರಾದಲ್ಲಿ ಅಷ್ಟೊಂದು ಹೈಲೈಟ್ ಕಾಣಿಸ್ತಾ ಇಲ್ಲ, ಬಟ್ ನಾವು ಡೈರೆಕ್ಟಾಗೆ ನೋಡಿದಾಗ ವರ್ಕ್ ಆಗಿದಾಗ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಡಿಸೈನ್ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಹೇಳಿಬಿಟ್ಟು. ಇದು ಆ್ಯಕ್ಚುಲಿ ಇದು ನಾನು ವೆಲ್ವೆಟ್ ಬ್ಲೌಸ್ಗೆ ವರ್ಕ್ ಮಾಡಿ ಕೊಟ್ಟಿದ್ದೆ ಹಳೆ ಒಂದು ವಿಡಿಯೋದಲ್ಲಿ. ಬಟ್ ಅದು ಆ ವೆಲ್ವೆಟ್ ಬ್ಲೌಸ್ಗಿಂತ ಈ ಥರ ಸಿಲ್ಕ್ ಸ್ಯಾರಿಗೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬೋದು. ಯಾಕಂದರೆ ಇದು ಸ್ವಲ್ಪ ಚಿಕ್ಕ ಚಿಕ್ಕ ವರ್ಕು ಜಾಸ್ತಿ ಬಂದಿದೆ. ವೆಲ್ವೆಟಲ್ಲಿ ಏನಿದೆ ಅಂತಂದರೆ ವೆಲ್ವೆಟಲ್ಲಿ ಅದರಲ್ಲೇ ಸ್ವಲ್ಪ ಹೇರ್ ಚಿಕ್ಕ ಚಿಕ್ಕದಾಗೆ ಕೂದಲಿರುತ್ತಲ್ಲ, ಆ ಕೂದಲೇ ಮುಚ್ಕೊಂಡ್ಬಿಡುತ್ತೆ ಡಿಸೈನ್ನ. ಇದು ಇದರಲ್ಲಿ ಏನಂದರೆ ಸ್ವಲ್ಪ ಚಿಕ್ಕ ಚಿಕ್ಕ ಕರ್ವ್ ಶೇಪಿನಲ್ಲಿ ಏನು ವರ್ಕ್ ಬಂದಿದೆಯಲ್ಲ, ಅದರೊಳಗಡೆ ಇರುವಂತಹ ಡಿಸೈನು ಏನು ಕಾಣಿಸೋದಿಲ್ಲ, ಅರ್ಧ ಅದರಲ್ಲಿ ಆ ಹೇರ್ಸಲ್ಲೇ ಮುಚ್ಕೊಂಡು ಹೋಗ್ಬಿಟ್ಟಿರುತ್ತೆ ವೆಲ್ವೆಟಲ್ಲಿ. ಸೊ ಇದೊಂಥರ ಡಿಸೈನ್ ಚೆನ್ನಾಗಿದೆ. ಎರಡು ಡಿಸೈನ್ಸ್ ಕೂಡ ಸ್ಕಲಪ್ಸ್ ಡಿಸೈನ್ಸಲ್ಲಿನೇ ಮಾಡಿದ್ದಾರೆ, ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಅದಾದಮೇಲೆ ನಾವು ಈವ್ನಿಂಗ್ ನೈಟ್ ಆಗಿಬಿಡ್ತು ಅಂತ ನಾನೇನು ವೀಡಿಯೋ ಕಂಟಿನ್ಯೂ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಊರಿಗೆ ಹೋಗಿ ಬಂದಾದಮೇಲೆ ನಾನು ನೆಕ್ಸ್ಟ್ ಡೇ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ನಾವು ನೈಟ್ ಬಿಟ್ಟಿದ್ದು ಎರಡು ಗಂಟೆ, ಸಾರಿ ಮೂರು ಗಂಟೆ ಮೂರು ಕಾಲಾಗಿತ್ತು. ನಾವು ಊರಿಗೆ ತಲುಪೋಷ್ಟ್ರೊಳಗಡೆನೆ ನಮಗೆ ಹನ್ನೊಂದು ಗಂಟೆ ಹನ್ನೊ ಹನ್ನೊಂದುವರೆ ಹಾಗೇ ಹೋಯ್ತು ನಮಗೆ ನಮ್ಮ ಅಪ್ಪಾಜಿ ಊರಿಗೆ ಹೋಗೋಷ್ಟ್ರೊಳಗಡೆ. ಸೊ ಅಲ್ಲೆಲ್ಲ ಮಾತಾಡಿಕೊಂಡು ನಾವು ಮನೆಗೆ ಬರೋಷ್ಟ್ರೊಳಗಡೆನೆ ತುಂಬ ಲೇಟ್ ಆಗಿಬಿಟ್ಟಿತ್ತು. ದುರ್ಗದಲ್ಲಿ ಕೂಡ ಯಾವುದೇ ರೀತಿಯಾಗಿ ಬಸ್ ಕೂಡ ಸಿಕ್ಕಿಲ್ಲ ನಮಗೆ ಹೇಳ್ಬೇಕಂತಂದರೆ. ಸೊ ನಾವೇ ಸಪ್ರೇಟಾಗಿ ಗಾಡಿ ಮಾಡಿಕೊಂಡು ಮತ್ತೆ ಮನೆಗೆ ಬಂದು ಇದಾಯಿತು. ಸೊ ಮನೆಗೆ ಬಂದು ಅಲ್ಲೇ ಹಾಗೆ ವೀಡಿಯೋನ ಮಾಡ್ಕೊತಾ ಇದ್ದೀನಿ. ಇದು ಆ್ಯಕ್ಚುಲಿ ನಮ್ಮದು ಹೊಸ ಮನೆ, ಬಟ್ ಫೋರ್ ಇಯರ್ಸ್ ಆಯಿತು. ಬಟ್ ನನ್ನ ಮದುವೆಗಿಂತ ಮುಂಚೆ ಇದ್ದಿದ್ದ ಮನೆ ಕೂಡ ಇದೇ ಪ್ಲೇಸಲ್ಲಿನೇ ಇದ್ದಿದ್ದು. ಅದಾದಮೇಲೆ ಅದನ್ನು ಕೆಡವಿಬಿಟ್ಟು ಈ ಒಂದು ಮನೆನ ಕಟ್ಟಿರೋದು. ಇಲ್ಲಿ ಒಂದು ಸ್ವಲ್ಪ ಕಾರ್ನರಲ್ಲಿ ಒಂದಷ್ಟೇ ಗಿಡಗಳನ್ನ ಹಾಕ್ಕೊಳ್ಳೋಕ್ಕಂತಲೇ ಚಿಕ್ಕದಾಗಿ ಪ್ಲೇಸ್ನ ಬಿಟ್ಕೊಂಡಿದ್ದೀವಿ. ಯಾಕಂದರೆ ಇವಾಗೆಲ್ಲ ಸಿಮೆಂಟ್ ರೋಡುಗಳಾಗಿದೆ, ಗಿಡ ಹಾಕ್ಕೊಳ್ಳೋಕ್ಕೆ ಸ್ಪೇಸೇ ಇರೋದಿಲ್ಲ. ಸೊ ಅದಕ್ಕೋಸ್ಕರ ನಾವೇ ಬೇಕು ಅಂತ ಸಪ್ರೇಟಾಗಿ ಗಿಡ ಹಾಕ್ಕೊಳ್ಳೋದಕ್ಕೆ ಸ್ವಲ್ಪ ಈ ಥರ ಕಾಂಪೌಂಡಲ್ಲೇ ಬಿಡಿಸ್ಕೊಂಡಿದ್ವಿ. ಇನ್ನು ಚಿನ್ನಮ್ಮ ಊರಿಗೆ ಬಂದ್ಲು ಅಂತಂದರೆ ಅವಳದೇ ಹಬ್ಬ. ಅವಳು ನವೀನವ್ರ ಊರಲ್ಲಿ ಕೂಡ ಇಷ್ಟು ಫ್ರೀ ಆಗಿರಲ್ಲ, ಇಲ್ಲಿ ಬೆಂಗಳೂರಲ್ಲಿ ಕೂಡ ಅಷ್ಟು ಫ್ರೀ ಆಗಿರಲ್ಲ. ಬಟ್ ನಮ್ಮಮ್ಮ ಮನೆಗೆ ಹೋಗ್ಬಿಟ್ರಂತೂ ಅಷ್ಟು ಆ್ಯಕ್ಟಿವ್ ಆಗಿರ್ತಾಳೆ. ಸೊ ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ ಹೇಳಬೇಕಂತಂದರೆ ಅವಳು ಎರಡೂ ಊರಿಗಿಂತ ನಮ್ಮಮ್ಮ ಊರಲ್ಲಿ ತುಂಬ ಆ್ಯಕ್ಟಿವ್ ಆಗಿರ್ತಾಳೆ, ತುಂಬ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾಳೆ. ಸೊ ನಾನು ಜಾಸ್ತಿ ಊರಿಗೆ ಕಳ್ಸಿದ್ರೂ ನಾನು ನಮ್ಮಮ್ಮ ಊರಿಗೇ ಜಾಸ್ತಿ ಕಳಿಸೋದು. ಯಾಕೆ ಅಂತಂದರೆ ಅಲ್ಲೇ ಹತ್ತತ್ರ ಇರುತ್ತಲ್ಲ ಊರು. ಸೊ ನಾನು ಬಂದಾಗ ನವೀನವ್ರ ಊರಿಗೆ ಕರ್ಕೊಂಡು ಹೋಗ್ಬಿಟ್ಟು ನಾನು ಇರೋಷ್ಟು ದಿನ ಅಲ್ಲೇ ಇರ್ತಾಳೆ, ನಾನಿಲ್ಲ ಅಂತಂದರೆ ಅವಳು ನಮ್ಮಮ್ಮ ಮನೆಗೆ ಬಂದುಬಿಡ್ತಾಳೆ. ಇನ್ನು ಅಲ್ಲಿ ನಮ್ಮ ಅಜ್ಜಿ ಜೊತೆ ಆಟ ಆಡಿಕೊಂಡು ಇದ್ಲು, ನೋಡ್ತಾ ಇರ್ಬೋದು ಹಿಂಗಿದ್ದಾಳೆ ಅಂತ ಹೇಳ್ಬಿಟ್ಟು. ಅವಳಿಗೆ ಫ್ರೀ ಅಂದರೆ ಫುಲ್ಲು ಫ್ರೀ ಅವಳಿಗೆ ಊರಿಗೆ ಹೋಗ್ಬಿಟ್ರೆ. ಸೊ ಇಷ್ಟು ಫ್ರೀ ಇರೋದಕ್ಕೇ ಅವಳು ಅಷ್ಟು ಹೋಗಿದ್ದಾಳೇನೋ ಅನಿಸ್ಬಿಡುತ್ತೆ ಒಂದೊಂದ್ಸಲ. ಯಾಕೆ ಅಂತಂದರೆ ಒಂದು ಒಂದು ಒಂದೂವರೆ ತಿಂಗಳು ಊರಲ್ಲಿ ಬಿಟ್ಟಿದ್ದೆ. ಇಲ್ಲಿದ್ದ ಎಷ್ಟು ಚೆನ್ನಾಗಿ ಕೇಳಿಕೊಂಡು ಆಟ ಆಡಿಕೊಂಡು ಕೈಯಲ್ಲಿ ಏನೇ ಇದ್ರೂ ಸಹ ಕೇಳಿದ ತಕ್ಷಣ ಕೊಟ್ಬಿಡೋಳು, ಆ ಥರ ಇದ್ದೋಳು. ಇವಾಗ ಒಂದು ತಿ ಒಂದು ಒಂದೂವರೆ ತಿಂಗಳು ಊರಿಗೆ ಬಿಟ್ಟು ಬಂದಾಗಿಂದ ನಿಜವಾಗ್ಲೂ ಎಷ್ಟು ಹಠ ಮಾಡೋದು ಕಲ್ತಿದ್ದಾಳೆ ಅಂದರೆ ನನಗೆ ಅವಳನ್ನ ಮೇಂಟೈನ್ ಕಂಟ್ರೋಲ್ ಮಾಡೋದೇ ಸ್ವಲ್ಪ ಕಷ್ಟ ಆಗಿದೆ ನನಗಾಗಿರ್ಬೋದು, ನವೀನವ್ರಿಗಾಗಿರ್ಬೋದು. ಅಷ್ಟು ಕಾಟ ಕೊಡ್ತಾಳೆ, ನಮ್ಗೆ ಅವಳನ್ನ ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ, ನಾವೇ ಸುಮ್ಮನಾಗ್ಬಿಡ್ತೀವಿ, ಅವಳೇ ಸುಮ್ಮನೆ ಆಗ್ತಾಳೆ ಅಂದ್ಬಿಟ್ಟು. ಇನ್ನು ಆಟ ಸಾಮಾನುಗಳೆಲ್ಲನೂ ಸಹ ಅಜ್ಜಿ ಎತ್ತಿಟ್ಬಿಟ್ಟಿರುತ್ತೆ. ಅದನ್ನೆಲ್ಲ ಕೆದರಿ ಎಲ್ಲೆಲ್ಲಿ ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಹಾಕೋವರೆಗೂ ಅವಳಿಗೆ ಸಮಾಧಾನ ಇರಲ್ಲ. ನೋಡ್ತಾ ಇರ್ಬೋದು, ಆ ಪಾಪುಗೆ ಏನು ಗೊಂಬೆಗೆ ಏನು ಗೊತ್ತಾಗುತ್ತೆ, ಮಮ್ಮು ತಿನ್ನು ಮಮ್ಮು ತಿನ್ನು ಅಂದರೆ ಅದು ತಿಂದ್ಬಿಡುತ್ತಾ, ಆ ಥರ ಮಾಡ್ತಾ ಇರ್ತಾಳೆ. ಇನ್ನು ನಾವು ನೆಕ್ಸ್ಟ್ ಡೇ ಮತ್ತೆ ನಾವು ವೀಡಿಯೋ ಹಾಗೆ ಕಂಟಿನ್ಯೂ ಮಾಡಿದೆ. ಇದು ಊರಿಗೆ ಬಂದಮೇಲೆ ಅವತ್ತು ಏನು ಬಂದಿದ್ವಲ್ಲ ಅವತ್ತಿನ ದಿನ ಮಂಡೇ ನೈಟೇ ನಾನು ಬಿಟ್ಬಿಟ್ವಿ ಮನೇನ. ಬಂದುಬಿಟ್ಟು ಇನ್ನೇನು ರಾತ್ರಿ ಆಗಿತ್ತಲ್ವ ಅಂತ ಹೇಳ್ಬಿಟ್ಟು ನಾನೇನು ವೀಡಿಯೋ ಕಂಟಿನ್ಯೂ ಮಾಡೋದಕ್ಕೆ ಹೋಗಲಿಲ್ಲ. ಸೊ ಈ ಸರ್ತಿ ಅಜ್ಜಿ ಬಂದಿಲ್ಲ, ಅಜ್ಜಿನ ಊರಲ್ಲೇ ಬಿಟ್ಟು ಬಂದಿದ್ದೀನಿ. ಇನ್ನೂ ಸ್ವಲ್ಪ ಕೆಲಸ ಇದೆ, ಮತ್ತೆ ಹೋಗಿ ಬರಬೇಕಾಗುತ್ತೆ. ಸೊ ಅದಕ್ಕೆ ನಾನು ಅಜ್ಜಿನ ಅಲ್ಲೇ ಬಿಟ್ಟು ಬಂದೆ, ಪದೇ ಪದೇ ಏನು ಬಿಟ್ಟು ಬರೋದು ಅಂತ ಹೇಳ್ಬಿಟ್ಟು. ಯಾಕಂದರೆ ತುಂಬ ಜರ್ನಿ ಆಗಿಬಿಟ್ಟಿತ್ತು, ಕಾಲು ಕೂಡ ಪೇಯ್ನ್ ಬಂದುಬಿಟ್ಟಿತ್ತು ಅಜ್ಜಿಗೆ. ಅದಕ್ಕೇ ನೆಕ್ಸ್ಟ್ ಟೈಮ್ ಹೋದಾಗ ಕರ್ಕೊಂಡು ಬಂದರೆ ಆಯಿತು ಅಂತ ಹೇಳ್ಬಿಟ್ಟು ಇಲ್ಲೊಂದಷ್ಟು ಪಾರ್ಸೆಲ್ ಬಂದಿದೆ. ನಾನು ಮಾವಿನಕಾಯಿ ಅದು ಏನಕ್ಕೂ ತಿನ್ನೋಕ್ಕೊಂದು ಚೆನ್ನಾಗಿರುತ್ತೆ ನೋಡಿ ಅಂತ ಹೇಳಿ ಕೊಟ್ಟು ಕಳಿಸ್ತು. ಬಟ್ ತುಂಬಾ ಸ್ವೀಟಾಗಿತ್ತು. ನಾನು ಇನ್ನೊಂದೆರಡಾದರೂ ಇಸ್ಕೊಂಡು ಬರಲಿಲ್ವಲ್ಲ ಅನ್ನಿಸ್ತು. ಪಾಪ ನಮ್ಮ ನವೀನವರಮ್ಮ ಕೊಡೋದಕ್ಕೆ ಬಂದರು, ಬಟ್ ಅದು ಗೋಮಾನ್ಕಾಯಿ ಏನೋ ಅಂದ್ಬಿಟ್ಟು ಹುಳಿ ಇದೆ ಬಿಡಮ್ಮ ಬೇಡ, ನನ್ನ ಹತ್ರನೇ ಇದೆ ಎರಡು ಮನೆಯಲ್ಲಿ ಅಂತ ಅಂದೆ. ಬಟ್ ಇದು ನವೀನವ್ರ ಅಕ್ಕ ಮನೆಗೆ ಬಂದಾಗ ಕೊಟ್ಟರು. ಬಟ್ ತಿನ್ನೋಕೆ ಚೆನ್ನಾಗಿದೆ ಅಂದ್ರಲ್ಲ, ಅದಕ್ಕೆ ತೊಗೊಂಡು ಬಂದೆ. ಬಟ್ ತುಂಬಾ ತುಂಬ ಸ್ವೀಟಾಗಿತ್ತು ಕಾಯಿನೇ. ಬಟ್ ಹಾಗೆ ಹಪ್ಪಳ ಮಾಡಿದರು, ಇದು ಉದ್ದಿನ ಹಪ್ಪಳ. ಕರಿಲಿಕ್ಕೇನು ಬರೋದಿಲ್ಲ, ಎಣ್ಣೆಲಿ ಹಾಕ್ಬಿಟ್ಟು ಹಾಗೆ ಸುಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆ ನವೀನವರಮ್ಮ ಹಾಗೆ ಬೆಣ್ಣೆ ಕೂಡ ಕೊಟ್ಟು ಕಳಿಸಿದ್ರು, ಅದನ್ನು ಸಹ ಎತ್ತಿಟ್ಕೊಂಡೆ. ಯಾಕಂದರೆ ಅದನ್ನು ಬೆಣ್ಣೆ ಕಾಯಿಸ್ಬೇಕು, ತುಪ್ಪ ಎಲ್ಲ ಖಾಲಿ ಆಗಿತ್ತು. ಸೊ ಚಿನ್ನಿಮಗೆ ತುಪ್ಪ, ಅನ್ನ ತುಪ್ಪ, ಉಪ್ಪು, ಮುದ್ದೆ ತುಪ್ಪ ಎಲ್ಲದಕ್ಕೂ ತುಪ್ಪ ಹಾಕ್ಕೊಟ್ರೆ ತುಂಬ ಚೆನ್ನಾಗಿ ತಿನ್ಕೊತಾಳೆ. ಸೊ ಅದಕ್ಕೋಸ್ಕರ ತುಪ್ಪನೂ ಸಹ ತೊಗೊಂಡು ಬಂದು ಕಾಸಿ ಎತ್ತಿಟ್ಕೊಂಡೆ. ಬಟ್ ತುಪ್ಪ ಕಾಯಿಸ್ಲಿಕ್ಕೆ ಬರೋದಿಲ್ಲ. ಒಂದ್ಸಲ ಅಲ್ಲಿ ಒಂದು ಒಂದೂವರೆ ಕೆ ಜಿಯಷ್ಟು ಬೆಣ್ಣೆನ ಹಾಳು ಮಾಡಿಟ್ಟಿದ್ದೆ ಒಂದ್ಸಲ ಊರಲ್ಲಿ. ಯಾಕಂದರೆ ನಾವೇನಾದ್ರು ಊರಿಗೆ ಹೋದರೆ ಒಂದಷ್ಟು ಜನ ಹೇಳಿಬಿಡ್ತಾರೆ ನಮಗೆ ತುಪ್ಪ ಕಾಸ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು, ಅವ್ರ ಆಫೀಸ್ ಕೊಲೀಗ್ಗಳು. ಸೊ ಹೋದರೆ ಅವ್ರಿಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟನ್ನ ಕಾಸು ಕಾಯಿಸ್ಕೊಂಡು ಅಲ್ಲೇ ಒಂದು ಬಾಟಲ್ಗೆ ಹಾಕ್ಸ್ಕೊಂಡು ತೊಗೊಂಡು ಬರ್ತಾರೆ. ಸೊ ನಾನು ಕಾಸ್ತೀನಿ ಅಂತ ಹೇಳ್ಬಿಟ್ಟು ಒಂದ್ಸಲ ಸ್ವಲ್ಪ ಒಂದು ನಿಮಿಷ ಜಾಸ್ತಿ ಉರ್ಸಿದ್ದಕ್ಕೇ ಅದು ಫುಲ್ಲು ರೆಡ್ ಆಗಿಬಿಟ್ಟಿತ್ತು. ಬಟ್ ನವೀನವರಮ್ಮ ಏನೂ ಸಹ ಅನ್ನಲಿಲ್ಲ. ಇನ್ನೊಬ್ರಾಗಿದ್ರೆ ಚೆನ್ನಾಗಿ ಬೈದಾಕ್ಬಿಡೋರೇನೋ ಗೊತ್ತಿಲ್ಲ ನನಗಂತೂ. ಅದನ್ನು ಹಂಗೆ ಎತ್ಕೊಂಬಂದು ನಾನು ದೀಪಕ್ಕೆ ಹಾಕೋದಕ್ಕೆ ಬಳಸ್ಕೊಂಡೆ ಅದನ್ನು, ಅದನ್ನೇನು ವೇಸ್ಟ್ ಮಾಡಿಲ್ಲ. ಸೊ ಈ ಸಲ ನೋಡೋಣ ತುಪ್ಪ ಕಾಸೋಣ ಅಂತೇಳ್ಬಿಟ್ಟು ನಾನು ಕೂಡ ಟ್ರೈ ಮಾಡಿದೆ. ಇನ್ನು ಬಾಳೆಹಣ್ಣು ಅದನ್ನೆಲ್ಲನೂ ಸಹ ಕೊಟ್ಟು ಕಳಿಸಿದ್ರಲ್ಲ, ಇವ್ರ ತೋಟದಲ್ಲಿ ಅಕ್ಕಪಕ್ಕ ತೋಟದಲ್ಲಿ ತೋಟಗಳಿದ್ದಾವೆ, ಅವ್ರಿಗೆ ದುಡ್ಡು ಕೊಟ್ಟರೆ ಅವರೇ ತೊಗೊಂಬಂದು ಕೊಡ್ತಾರೆ ಹಣ್ಣುಗಳನ್ನ.
ಸೊ ಅದನ್ನು ಎತ್ತಿಟ್ಕೊಂಡೆ. ಅದಾದಮೇಲೆ ಇವಾಗ ಬೆಣ್ಣೆನ ನೀಟಾಗಿ ತೊಳ್ಕೊಳ್ಬೇಕು. ಅದರಲ್ಲಿ ಗಲೀಜಿರುತ್ತಲ್ಲ, ಫುಲ್ಲು ಮಜ್ಜಿಗೆ ಅದು ಎಲ್ಲ ಇರುತ್ತಲ್ಲ, ಸೊ ಅದೆಲ್ಲನೂ ಸಹ ನೀಟಾಗಿ ಹೋಗೋವರೆಗೂ ತೊಳ್ಕೊಬೇಕು. ಸೊ ಇವಾಗ ಅದನ್ನೇ ಮಾಡ್ಕೊತೀನಿ. ಬಟ್ ಚಿನ್ನಿಮಾಗಂತಂತೂ ನನಗೆ ಹೇಳಿದ್ನಲ್ಲ, ಅವಳನ್ನ ಮೇಂಟೈನ್ ಮಾಡೋದೇ ಒಂದು ದೊಡ್ಡ ಕೆಲಸ ಆಗಿಬಿಟ್ಟಿದೆ ನಮಗೆ. ಹೇಳಬೇಕಂತಂದರೆ ನಾನು ಏನು ಮಾಡ್ತೀನೋ ಅದನ್ನು ಅವಳು ಮಾಡಬೇಕು. ಅವ್ರ ಪಪ್ಪ ಏನೋ ಸಿಸ್ಟಮ್ ಇಟ್ಕೊಂಡು ಕೂತಿರ್ತಾರೆ, ಏನೋ ಒಂದು ಡಿಸೈನೋ ಏನೋ ಒಂದು ಏನೋ ಒಂದು ನೋಡ್ತಾ ಇರ್ತಾರೆ. ನಾನು ಮಾಡ್ತೀನಿ ಅಂತ ಹೇಳಿಬಿಟ್ಟು ಏನೋ ಒಂದು ಒತ್ತೋದು ಹೋಗ್ಬಿಟ್ಟು ಅಲ್ಲಿ. ನಮಗಂತೂ ಸಾಕಾಗ್ಬಿಟ್ಟಿದೆ. ಇವಳಿಂದನೇ ಒಂದು ಎರಡು ಮೂರು ಡಿಸೈನ್ ಏನೋ ರೆಡಿ ಮಾಡಬೇಕಾದ್ರೆ ಏನೋ ಒತ್ಬಿಟ್ಟು ಅದು ಎಲ್ಲೂ ಹೋದ್ವು ಅಂತಲೇ ಗೊತ್ತಿಲ್ಲ. ಡಿಸೈನ್ಗಳು ಯಾವ ಫೈಲಿಗೆ ಮೂವ್ ಆದವೋ ಏನೋ ಒಂದು ಸಹ ಗೊತ್ತಿಲ್ಲ, ಆ ಥರ ಹೋಗೋಗಿದ್ದಾವೆ. ಸೊ ಅದಕ್ಕೆ ಅವಳು ಇರಬೇಕಾದ್ರೆ ಸಿಸ್ಟಮೇ ಹಿಡ್ಕೊಂಡು ಕೂತ್ಕೊಳಲ್ಲ, ಅವ್ರು ಎತ್ತಿಟ್ಬಿಡ್ತಾರೆ ಲ್ಯಾಪ್ಟಾಪ್ನ. ಸುಮ್ಮನೆ ಏನಕ್ಕೆ ಅವಳಿಂದ ನಮಗೂ ಕೆಲಸ ಹಾಳು, ಅವಳ ಜೊತೆನೇ ಆಟ ಆಡ್ಕೊಂಡು ಇದ್ಬಿಡೋದು ಅಂತ ಹೇಳ್ಬಿಟ್ಟು ಅವಳು ಇಲ್ಲದೇ ಇದ್ದಾಗ ಮಾತ್ರನೇ ಹಿಡ್ಕೊಂಡು ಕೂತ್ಕೊಳ್ತಾರೆ ಅಷ್ಟೇ. ಅದಾದಮೇಲೆ ಇನ್ನು ಅವಳು ಕೆಳಗಡೆ ಇಳಿಯೋ ಥರ ಕಾಣಿಸ್ಲಿಲ್ಲ. ನಾನು ಇರ್ತೀನಿ, ನಾನು ಮಾಡ್ತೀನಿ ಅಂತಂದು ಇನ್ನೇನು ಅವಳನ್ನ ಅಳಿಸ್ಕೊಂಡು ನಾವು ಕೆಲಸ ಮಾಡೋದು ಅಂತ ಹೇಳ್ಬಿಟ್ಟು ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಸಹ ಹಾಗೆ ನನ್ನ ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಇದು ಎಮ್ಮೆದು ಬೆಣ್ಣೆ ಹೇಳಬೇಕು ಅಂತಂದರೆ ತುಂಬ ಚೆನ್ನಾಗಿ ಕೊಡುತ್ತೆ ಹಾಲು ಮಾತ್ರ, ಬೆಣ್ಣೆನೂ ಸಹ ತುಂಬ ಚೆನ್ನಾಗಿರುತ್ತೆ. ನಾನು ನಿಮಗೆ ಕಾಯಿಸಿ ತೋರಿಸ್ತೀನಿ. ಗಲೀಜು ಒಂದೊಂದು ಸಲ ನಾನು ನಮ್ಮನೇಲಿ ತರೋ ಬೆಣ್ಣೆ ಏನು ತಂದು ಕಾಯಿಸ್ತಾರಲ್ವ ನಮ್ಮಮ್ಮ, ಅದು ಹೆಂಗಂದರೆ ಫುಲ್ಲು ತಳ ಅಂಟಿರುತ್ತೆ. ಎರಡು ದಿನ ನೆನೆ ಇಟ್ಬಿಟ್ಟು ಅದನ್ನು ತಿಕ್ಕಬೇಕು ಪಾತ್ರೆನ, ಅಷ್ಟು ಕಗ್ಗಟ್ಟಿರುತ್ತೆ. ನಾನು ಇದೇ ಥರ ಆಗುತ್ತೇನೋ ಅಂತ ಅಂದ್ಬಿಟ್ಟು ಸ್ವಲ್ಪ ದ ತಳ ದಪ್ಪ ಇರೋ ಒಂದು ಅಲ್ಯೂಮಿನಿಯಂ ಪಾತ್ರೆನೇ ಇಟ್ಕೊಂಡೆ, ನೋಡೋಣ ಕಾಯಿಸ್ಬಿಡೋಣ ಆಗಿದ್ದಾಗಲಿ ಅಂತ ಅಂದ್ಬಿಟ್ಟು. ಬಟ್ ನಮ್ಮಮ್ಮಂಗೆ ವಿಡಿಯೋ ಕಾಲ್ ಮಾಡಿಕೊಂಡು ಕೊನೆಗೂ ತುಪ್ಪ ಆಗೋವರೆಗೂ ಸಹ ವಿಡಿಯೋ ಕಾಲ್ ಮಾಡಿಕೊಂಡು ಕೊನೆಗೂ ಕಾಯಿಸಿದೆ. ಬಟ್ ಚೆನ್ನಾಗೇ ಬಂತು. ಬಟ್ ಕಸ ಅನ್ನೋದು ಏನಿರುತ್ತಲ್ಲ, ಅವಳು ಕರ್ರಗೆ ಬರುತ್ತಲ್ಲ, ಸೊ ಅದು ಅಷ್ಟೊಂದು ಜಾಸ್ತಿ ಇರಲಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನಾನು ಎರಡು ಸಲ ತೊಳ್ಕೊತೀನಿ ನೀರು ಹಾಕ್ಬಿಟ್ಟು. ನಾವು ಬೆಣ್ಣೆನ ಎಲ್ಲಿ ತೊಗೊಳ್ತೀವಿ, ಎಷ್ಟು ಚೆನ್ನಾಗಿರುತ್ತೆ, ಎಷ್ಟು ಆರ್ಗ್ಯಾನಿಕ್ ಇರುತ್ತೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಇವಾಗ ಇವಾಗ ನಾವು ತಿನ್ನೋ ಫುಡ್ ಆಗಿರ್ಬೋದು, ಏನೇ ಆಗಿರ್ಬೋದು, ನಾವು ಯಾವ ಥರ ತಿಂತಾಯಿದ್ದೀವಿ, ಎಷ್ಟು ಕೆಮಿಕಲ್ ಇರುತ್ತೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆಂದರೆ ನಾವು ಇದಕ್ಕಿಂತ ಮುಂಚೆ ನಾವು ಎಲ್ಲೂ ಬೇರೆ ಕಡೆ ಬೆಣ್ಣೆ ತಗೊಳ್ತಾ ಇದ್ವಿ, ಕಾಯಿಸ್ತಾ ಇದ್ವಿ ಮನೆಯಲ್ಲಿ. ಹೆಂಗೆ ಅಂದರೆ ಅದು ತುಪ್ಪ ತುಪ್ಪ ಅನ್ನೋ ಥರನೇ ಇರ್ತಾ ಇರಲಿಲ್ಲ. ಹೇಳ್ಬೇಕಂದ್ರೆ ಒಂಥರ ಮೈ ಮೈದಾ ಹಿಟ್ಟು ಮಿಕ್ಸ್ ಮಾಡಿರೋದು ಜ ಮಿಕ್ಸರ್ ಇರುತ್ತಲ್ಲ, ಆ ಥರ ಇರ್ತಾಯಿತ್ತು. ತುಪ್ಪನೇ ಚೆನ್ನಾಗಿರ್ತಿರ್ಲಿಲ್ಲ. ಒಂದೆರಡು ದಿನ ಇನ್ನು ಅದನ್ನು ಕ್ಲೋಸ್ ಮಾಡಿಟ್ಟರೆ ಒಂದು ಎರಡು ದಿನಕ್ಕೆ ಅದೊಂಥರ ಸ್ಮೆಲ್ ಬಂದುಬಿಡೋದು. ಒಂದ್ಸಲ ನಮ್ಮಮ್ಮ ಹಿಂಗೆ ತುಪ್ಪ ಕಾಯಿಸಿ ಇಟ್ಟಿದ್ರು. ನಂಗೆ ತುಪ್ಪ ಅಂತಂದರೆ ಆಗ್ತಾ ಇರಲಿಲ್ಲ, ಹಂಗಾಗ್ಬಿಟ್ಟಿತ್ತು. ನಾನು ತುಪ್ಪ ಅಂದರೆ ನಮ್ಮಮ್ಮ ಎಲ್ಲಿ ಬಚ್ಚಿಟ್ರೂ ಹುಡುಕ್ಕೊಂಡು ಖಾಲಿ ಮಾಡ್ಕೊಂಡು ತಿಂತಾಯಿದ್ವಿ ನಾವು, ಅಷ್ಟು ಇಷ್ಟಪಡ್ತಾಯಿದ್ದೆ ತುಪ್ಪನ. ಬಟ್ ಒಂದು ಟೈಮ್ ಏನಾಯಿತು ಅಂತಂದರೆ ತುಪ್ಪನ ಕಾಯಿಸ್ಬಿಟ್ಟು ಇಟ್ಟಿತ್ತು ನಮ್ಮಮ್ಮ. ಅದು ಏನಕ್ಕೆ ಎತ್ತಿಟ್ಟಿತ್ತೋ ಏನಕ್ಕೆ ಮುಚ್ಚಿಟ್ಟಿತ್ತೋ ಗೊತ್ತಿಲ್ಲ ನನಗೆ. ತುಪ್ಪ ಐತೆ ಅಲ್ವಾ ಅಂತ ಅಂದ್ಬಿಟ್ಟು ನಾನೊಂದು ಎರಡು ಸ್ಪೂನು ಬೇಗ ಬೇಗ ಹೋಗ್ಬಿಟ್ಟು ಒಂದು ಎರಡು ಸ್ಪೂನ್ ತೊಗೊಂಡು ಬಾಯಾಗೆ ಹಾಕ್ಕೊಂಡೆ.
ಸೊ ಅವತ್ತು ತಿಂದಿದ್ದು ತುಪ್ಪ ನನಗೆ ವರ್ಸ್ಟ್ ಎಕ್ಸ್ಪೀರಿಯೆಂಟು, ಫುಲ್ಲು ವಾಮಿಟ್ ಬರೋ ಥರ ಆಗಿಬಿಡ್ತು, ಅಷ್ಟು ಕೆಟ್ಟದಾಗಿತ್ತು ತುಪ್ಪ ಅದು ನಿಜವಾಗ್ಲೂ. ಅದು ಹೆಂಗೆ ಅದು ನಮ್ಮಮ್ಮ ಅದು ಏನಕ್ಕೆ ಮುಚ್ಚಿಟ್ಟಿದ್ರೆ, ತಿನ್ನಬಾರ್ದು ಮಕ್ಳಿಗೆ ಕೊಡಬಾರ್ದು ಅಂತ ಎತ್ತಿಟ್ಟಿದ್ರೋ ಏನೋ ಗೊತ್ತಿಲ್ಲ ನನಗೆ ನಿಜವಾಗ್ಲೂ. ಫುಲ್ಲು ವಾಮಿಟ್ ಬರೋ ಥರ ಆಗ್ಬಿಡ್ತು, ಅಷ್ಟು ಕೆಟ್ಟದಾಗಿತ್ತು ತುಪ್ಪ ಅದು. ಸೊ ಆವತ್ತು ಸ್ಟಾಪ್ ಮಾಡಿದ್ದು, ಇದುವರೆಗೂ ನನಗೆ ತುಪ್ಪ ಅಂದ್ರೇ ಆಗಲ್ಲ. ಆ್ಯಕ್ಚುಲಿ ಇದು ನವೀನವ್ರ ಮನೆಗೆ ನಾನು ಹೋದಾಗಿಂದ ಹಂಗೆ ಸ್ವಲ್ಪ ಅಭ್ಯಾಸ ಮಾಡ್ಕೊಂಡಿರೋದು ಹೇಳ್ಬೇಕಂತಂದರೆ, ಅಷ್ಟು ಕೆಟ್ಟದಾಗಿತ್ತು ಅವತ್ತಿನ ದಿನ ತುಪ್ಪ ಹೇಳ್ಬೇಕಂತಂದರೆ. ಸೊ ಇವಾಗ ನವೀನವ್ರ ಮನೇಲೇ ಇವಾಗ ಅವರೇ ಮ ಹಾಲು ತಂದು ಅವ್ರ ಮನೇಲೇ ಹಾಲು ಸಿಗೋದ್ರಿಂದ ಸೊ ಅವರೇ ಹೆಪ್ಪಾಕ್ಬಿಟ್ಟು ಅವರೇ ಮಜ್ಜಿಗೆ ಮಾಡಿ ಅವರೇ ಬೆಣ್ಣೆ ಮಾಡಿ ಎಲ್ಲನೂ ಸಹ ಎಲ್ಲ ತುಪ್ಪ ಎಲ್ಲನೂ ಸಹ ಅವರೇ ಮಾ ನಾನು ಕಣ್ಣಾಗಲೇ ನೋಡಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಅಭ್ಯಾಸ ಮಾಡ್ಕೊಂಡು ಇವಾಗ ಪರವಾಗಿಲ್ಲ ತುಪ್ಪ ತಿಂತೀನಿ ಅನ್ನೋ ಒಂದು ರೇಂಜಿಗಿದ್ದೀನಿ. ಸೊ ಇದೊಂದು ಇವಾಗ ಯಾರಾದರೂ ಸೇ ಬೆಣ್ಣೆನ ಸೇಲ್ ಮಾಡೋರಾಗಿರ್ಬೋದು, ಹಾಲು ಮಾರೋ, ನಮ್ಮ ಮನೇಲಿ ಯಾವುದೇ ರೀತಿಯಾಗಿ ಹಾಲನ್ನ ಮಾರೋದಿಲ್ಲ, ಅದೇನೋ ಅವ್ರಿಗೆ ಆಗಿ ಬರಲ್ಲ ಅಂತ ಹೇಳ್ಬಿಟ್ಟು ಯಾವುದೇ ರೀತಿಯಾಗಿ ಹಾಲನ್ನ ಮಾರೋಲ್ಲ ಅವ್ರು. ಎಷ್ಟಾದರೂ ಎರಡೆರಡು ತಪ್ಪಲಿ ಹಾಲಿರುತ್ತೆ ಒಂದಿನದ್ದು ಸೇರಿಬಿಟ್ಟು, ಬೆಳಗ್ಗೆ ಮತ್ತು ಈವ್ನಿಂಗ್ ಸೇರಿಬಿಟ್ಟು ಎರಡು ತಪ್ಪಲಿ ಹಾಲಿರುತ್ತೆ. ಬಟ್ ಒಂದು ಸಲ ಒಬ್ರಿಗೂ ಸಹ ದುಡ್ಡು ಕೊಟ್ಟು ಹಾಲನ್ನ ಕೊಡೋದಿಲ್ಲ ಇವ್ರ ಮನೆಯಲ್ಲಿ, ಅವ್ರಿಗೆ ಆಗಿ ಬರಲ್ಲ. ಸೊ ಅದಕ್ಕೋಸ್ಕರ ನವೀನವ್ರ ಮನೇಲಿ ಯಾವುದೇ ರೀತಿಯಾಗಿ ಹಾಲನ್ನ ಸೇಲ್ ಮಾಡೋದಿಲ್ಲ. ಹಾಗೆ ಮಜ್ಜಿಗೆ ಮಾತ್ರ ಬಂದು ಬಂದು ಯಾವಾಗಾದ್ರು ಇಸ್ಕೊಂಡು ಹೋಗ್ತಾ ಇರ್ತಾರೆ ಅಷ್ಟೇ ಅಕ್ಕಪಕ್ಕದವರು. ಅದು ಬಿಟ್ಟರೆ ಬೆಣ್ಣೆ ಮಾತ್ರ ಸೇಲ್ ಮಾಡ್ತಾರೆ, ಕೆ ಜಿಗೆ ಇಷ್ಟು ಅಂತ ಹೇಳಿಬಿಟ್ಟು ಕೊಟ್ಬಿಟ್ಟು. ತುಂಬ ಜನ ಇರೋದೇ ಇಲ್ಲ, ಹಂಗೆ ಹಂಗೆ ಖಾಲಿ ಆಗ್ತಾ ಹೋಗ್ತಾ ಇರುತ್ತೆ. ಆ ಥರ ಚೆನ್ನಾಗಿರುತ್ತೆ ಬೆಣ್ಣೆ. ಬೆಣ್ಣೆ ಆದ್ರೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ, ನನಗೆ ತುಂಬ ಇಷ್ಟ ಹೇಳ್ಬೇಕಂತಂದರೆ. ಸೊ ನನಗೆ ಇದು ಎಲ್ಲ ನೀಟಾಗಿ ತೊಳ್ಕೊತಿದ್ದೀನಲ್ಲ, ಒಂದು ಎರಡು ಸಲ ತೊಳೆದ್ರೂ ಅದು ವೈಟಿಗೆ ಬರ್ತಾನೇ ಇತ್ತು. ಸೊ ಅದಕ್ಕೆ ನಾನು ಎರಡು ಸಲ ಮಾತ್ರ ತೊಳ್ಕೊಂಡು ನಾನು ಎತ್ತಿಟ್ಕೊಂಡ್ಬಿಟ್ಟೆ. ಇನ್ನು ಚಿನ್ನಿಮನ ನನಗೆ ಅವಳು ಎಲ್ಲಿ ಬಿದ್ದೋಗ್ಬಿಡ್ತಾಳೆ ಅನ್ನೋದೊಂದು ಭಯ. ನಾನು ಕಲಿಸ್ತೀನಿ, ನಾನು ಮಾಡ್ತೀನಿ, ನೀವು ವಿಡಿಯೋ ನೋಡ್ತಾ ಇರ್ಬೋದು ಎಷ್ಟು ಕಿತಾಪತಿ ಮಾಡ್ತಾಳೆ ಅಂತ. ಅವಳ ಕೈ ಒಂದು ನಿಮಿಷನೂ ಸುಮ್ಮನೆ ಇಲ್ಲ, ಆ ಥರ ಆಡಿಸ್ತಾ ಇದ್ದಾಳೆ. ನಮಗೆ ಒಂದೊಂದು ಸಲ ಹೆಂಗೆ ಅನ್ನಿಸ್ಬಿಡುತ್ತೆ ಅಂತಂದರೆ, ಇವಾಗ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ ಇನ್ನು ಯಾವಾಗ ನಾವು ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಅನ್ನೋ ಥರ ಒಂದು ಮೈಂಡಲ್ಲಿ ಥಾಟ್ ಬಂದುಬಿಡುತ್ತೆ. ಸೊ ಇನ್ನೊಂದು ಸಲ ಇವಾಗ ನಾವು ಒಂದು ಏನೋ ಒಂದು ಸ್ಟಾರ್ಟ್ ಮಾಡಿಬಿಟ್ಟಿದ್ದೀವಿ, ಇವಾಗ ಅದನ್ನು ಬಿಟ್ಬಿಟ್ಟು ಅವಳನ್ನ ನೋಡ್ಕೊತ ಕೂತ್ಕೊಂಡ್ರೆ ಸೊ ಇವಾಗ ನಾವು ಯಾವಾಗ ಮುಂದುವರಿಯೋದು ಅಂತ ಒಂದು ಸಲ ಅನಿಸುತ್ತೆ. ಬಟ್ ಇನ್ನು ಎಷ್ಟು ದಿನ ಇನ್ನು ಇನ್ನೇನು ಅವಳಿಗೆ ಸ್ಕೂಲ್ ಸ್ಟಾರ್ಟ್ ಆಯಿತು ಅಂತ ಅಂದರೆ ಮುಗ್ದೇ ಹೋಯಿತು ಅಂತ ಅದೊಂದು ಮೈಂಡಲ್ಲಿ ಬಂತು. ಸೊ ಅದಕ್ಕೋಸ್ಕರ ಅಜ್ಜಿ ಇದ್ದರೆ ತಾನೇ ನಮ್ಗೆ ಅಷ್ಟೊಂದು ಹೆವಿ, ಅವ್ರಿಗೆ ಹೆವಿ ಅನಿಸೋದು ಅಜ್ಜಿಗೆ. ಸೊ ಅಜ್ಜಿನ ಊರಲ್ಲೇ ಬಿಟ್ಟು ಬಂದುಬಿಟ್ರೆ ನಾವು ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಸೊ ನವೀನ್ ಅವರು ಇಲ್ಲ ಅಂದರೆ ನಾನು ಇಬ್ಬರಲ್ಲಿ ಒಬ್ರು ಅವಳ ಜೊತೆ ಇರಲೇಬೇಕಾಗತ್ತೆ. ಸೊ ನಾವು ಕೂಡ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ನನಗೂ ಕೂಡ ಒಂದು ಮೈಂಡಲ್ಲಿ ಬಂತು. ಅದಕ್ಕೆ ಸರಿ ಇದ್ದರೆ ಇರಲಿ ಅಂತ ಹೇಳ್ಬಿಟ್ಟು ಅಜ್ಜಿನ ಊರಲ್ಲೇ ಬಿಟ್ಬಿಟ್ಟು ಬಂದೆ. ಸೊ ಇವಾಗ ಹೇಳ್ಬೇಕಂತಂದರೆ ಅಜ್ಜಿನ ಊರಲ್ಲಿ ಬಿಟ್ಟು ಬಂದಿರೋದ್ರಿಂದ ಅವ್ರ ಅಪ್ಪ ಜೊತೆ ಸ್ವಲ್ಪ ಕ್ಲೋಸ್ ಆಗ್ತಾ ಇದ್ದಾಳೆ ಅಂತಲೇ ಹೇಳ್ಬೋದು ಅವಳು. ಅಜ್ಜಿ ಇದ್ದಾಗ ಜಾಸ್ತಿ ಅಪ್ಪ ಅಂದರೆ ತಿನ್ಸೋಕೆ ಉಣ್ಸೋಕೆ ಎಲ್ಲಿಗಾದ್ರು ಕರ್ಕೊಂಡು ಹೋಗ್ಬೇಕಂದ್ರೆ ಮಾತ್ರ ಅಪ್ಪ ಬೇಕಿತ್ತು ಅಷ್ಟೇ.
ಬೈಕ್ ಸ್ಟಾರ್ಟ್ ಮಾಡಿದ್ರೆ ಸಾಕು ಅಪ್ಪ ಬೇಕು ಅನ್ನೋಳು. ಅಷ್ಟು ಬಿಟ್ಟರೆ ಏನಾದರೂ ತಿನ್ನೋಕೆ ಕೊಡಿಸಿದ್ರೆ ಮಾತ್ರ ಅಪ್ಪ ಬೇಕು ಅನ್ನೋಳು. ಇನ್ನಕ್ಕೆ ಇನ್ನೇನಕ್ಕೂ ಅಪ್ಪ ಅಂದರೆ ಕೇರೇ ಮಾಡ್ತಾ ಇರಲಿಲ್ಲ. ನವೀನವ್ರ ಲೆಕ್ಕಕ್ಕೆ ಇರಲಿಲ್ಲ ಅವಳ ಲೆಕ್ಕದಲ್ಲಿ ಹೇಳಬೇಕು ಅಂತಂದರೆ. ಸೊ ಇವಾಗ ಸ್ವಲ್ಪ ಫಿಫ್ಟಿ ಪರ್ಸೆಂಟ್ ಬೆಟರ್ ಅಂತಲೇ ಹೇಳ್ಬೋದು. ಸ್ಕೂಲಿಗೆ ಕರ್ಕೊಂಡು ಹೋಗೋದಾಗಿರ್ಬೋದು, ಸ್ಕೂಲಿಗೆ ರೆಡಿ ಆದ ತಕ್ಷಣವೇ ಅಪ್ಪ ಅಪ್ಪ ಅಂತ ಹುಡ್ಕಾಡ್ಬಿಡ್ತಾಳೆ, ನಾನು ಕರ್ಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು. ಸೊ ಈ ಥರ ಇದೆ. ಸೊ ನಾವು ಸ್ವಲ್ಪ ಹೀಗೆ ಇರಲಿ ಅಂತ ಹೇಳ್ಬಿಟ್ಟು ಒಂದಷ್ಟು ದಿನ ಅಜ್ಜಿ ಊರಲ್ಲೇ ಇರಲಿ. ಬಟ್ ನನಗೆ ಅಜ್ಜಿ ಎಂಡಿಂಗ್ ಕೊನೆ ದಿನದವರೆಗೂ ನನ್ನ ಅಜ್ಜಿ ನನ್ನ ಹತ್ರನೇ ಇಟ್ಕೊಳ್ತೀನಿ ನಾನು. ಸೊ ನನಗೆ ಅವ್ರನ್ನ ಬಿಟ್ಟು ಅವ್ರನ್ನ ಬಿಟ್ಬಿಟ್ಟು ಇರ್ಲಿಕ್ಕೆ ನಮಗೆ ಇಷ್ಟ ಇಲ್ಲ. ಸೊ ಅದಕ್ಕೋಸ್ಕರ ಅಜ್ಜಿನ ಕರ್ಕೊಂಡು ಬರ್ತೀವಿ ಸ್ವಲ್ಪ ಇನ್ನೊಂದು ತಿಂಗಳು ಇಲ್ವಾ ಅಲ್ವಂದರೆ ಅಲ್ಲಿ ಅಜ್ಜಿಗೆ ಅಲ್ಲಿ ಊರಲ್ಲಿ ಇರ್ಲಿಕ್ಕೆ ಆಗ್ತಿಲ್ಲ, ಬರ್ತೀನಿ ಅಂತಿದ್ದಾರೆ ಆಲ್ರೆಡಿ. ಸೊ ನೋಡೋಣ ಯಾವಾಗ ಆಗುತ್ತೋ ಅವಾಗ ಕರ್ಕೊಂಡು ಬರ್ತೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ತುಪ್ಪ ಕಾಯಿಸ್ಲಿಕ್ಕೆ ಅಲ್ಲಿಗೂ ನಮ್ಮ ಅಮ್ಮನ ಹತ್ರ ವೀಡಿಯೋ ಕಾಲ್ ಮಾಡಿ ನೋಡಿ ಈ ಥರ ಇದೆ ಈ ಥರ ಇದೆ ನೋಡು, ಯಾವಾಗ ಏನು ಹಾಕಬೇಕು ಅಂತಂತ ಹೇಳ್ಬಿಟ್ಟು ಸ್ವಲ್ಪ ಈ ಥರ ಉಪ್ಪು ಹಾಕಬೇಕು ಎಲೆ ಹಾಕಬೇಕು ಅಂತ ಹೇಳಿದಾದಮೇಲೆ ಸೊ ಕೊನೆಗೂ ತುಪ್ಪನ ರೆಡಿ ಮಾಡಿದೆ ಹಂಗೂ ಹಿಂಗೂ. ಅದಾದಮೇಲೆ ಸ್ವಲ್ಪ ಉಪ್ಪು ಎಲ್ಲನೂ ಸಹ ಖಾಲಿಯಾಗಿತ್ತು, ಅದನ್ನು ಸಹ ತುಂಬಿ ಎತ್ತಿಟ್ಕೊಳ್ತಾ ಇದ್ದೀನಿ. ಈ ನುಸಿ ಪುಡಿ ಏನಿದೆಯಲ್ಲ ನುಣ್ಣಂದು ಉಪ್ಪು ಬಂದುಬಿಟ್ಟು, ಸೊ ಇದು ಮೆಜರ್ಮೆಂಟ್ ಕರೆಕ್ಟಾಗಿ ಗೊತ್ತಾಗಲ್ಲ, ಇಲ್ಲ ಉಪ್ಪು ಕಮ್ಮಿ ಆಗಿರುತ್ತೆ ಅಡುಗೆಗೆ, ಇಲ್ಲ ಉಪ್ಪು ಫುಲ್ ಜಾಸ್ತಿ ಆಗಿರುತ್ತೆ ಅಡುಗೆಗೆ, ಆ ಥರ ಆಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಜಾಸ್ತಿ ಕಲ್ಲು ಉಪ್ಪನ್ನೇ ಬಳಸ್ತೀನಿ, ನುಸಿ ಉಪ್ಪನ್ನ ಏನೂ ಬಳ್ಸೋಕ್ಕೆ ಹೋಗೋದಿಲ್ಲ. ಇನ್ನು ಇದನ್ನು ಫುಲ್ ಹಂಗೆ ಬಿಟ್ಬಿಟ್ರೆ ಇವಾಗೆಲ್ಲ ಥಂಡಿ ಇದೆಯಲ್ಲ, ಆಗಲೇ ಮಳೆ ಕೂಡ ಅವಾಗವಾಗ ಬರ್ತಾ ಇರುತ್ತೆ. ವೆದರ್ ಬೆಂಗಳೂರಲ್ಲಿ ಯಾವ ಥರ ಇದೆ ಅಂತ ನಿಮಗೆ ಗೊತ್ತಿರುತ್ತೆ. ಸೊ ಅದಕ್ಕೋಸ್ಕರ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ, ಇಲ್ಲಾಂದರೆ ತುಂಬ ಅದು ಒಳಗಡೆ ನೀರು ನೀರು ಆಗಿಬಿಡುತ್ತೆ. ಅದು ಸ್ವಲ್ಪ ತುಪ್ಪ ತಣ್ಣಗಾದಮೇಲೆ ಇಲ್ಲಿ ನಾನು ಸಪ್ರೇಟಾಗಿ ಒಂದು ಕ್ಯಾನ್ಗೆ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಇದು ಏನಂತಂದರೆ ನಾನು ಆ ಕ್ಯಾನ್ ತುಂಬ ಆಗುತ್ತೇನೋ ಅಂತ ಅಂದ್ಕೊಂಡು ಸುಮ್ಮನೆ ನನ್ನ ಪಾಡಿಗೆ ನಾನು ಹಾಕ್ತಾಯಿದ್ದೀನಿ. ಅದು ಕೆಳಗಡೆ ಸ್ವಲ್ಪ ಫುಲ್ಲು ಕಂಪ್ಲೀಟಾಗಿ ಒಂದು ಸ್ವಲ್ಪ ಕೆಳಗಡೆನೇ ಬಂದುಬಿಡ್ತು ಅದು. ನಾನು ಅಷ್ಟೊಂದು ತುಪ್ಪ ಬರುತ್ತೆ ಅಂತ ನಾನು ಅಂದ್ಕೊಂಡಿಲ್ಲ, ಯಾಕಂದರೆ ಆ ಕ್ಯಾಟ್ಲಿ ಕರೆಕ್ಟಾಗಿ ಆಗುತ್ತೆ ಬಿಡು ಅಂದ್ಕೊಂಡೆ. ಬಟ್ಟು ಒಂದೆರಡು ಮೂರು ಸ್ಪೂನಷ್ಟು ಕೆಳಗಡೆನೇ ಬಿದ್ದೋಗ್ಬಿಡ್ತು ಅದು. ನಾನು ಫುಲ್ಲು ಹೋಗೇ ಬಿಡ್ತೇನೋ, ಫುಲ್ ಕಂಪ್ಲೀಟ್ ಆಯ್ತೇನೋ ಅಂತ ಅಂದ್ಕೊಂಡೆ. ಬಟ್ ಏನೂ ಸಹ ಆಗಿರಲಿಲ್ಲ ಆ್ಯಕ್ಚುಲಿ ಹೇಳಬೇಕಂತಂದರೆ. ಆ ಕರೆಕ್ಟಾಗಿ ಆ ಕ್ಯಾಟ್ಲಿ ಫುಲ್ಲು ಕಂಪ್ಲೀಟಾಗಿ ಫುಲ್ಲು ಆಗಿ ಇನ್ನೊಂದು ಚಿಕ್ಕದೊಂದು ಡಬ್ಬಿಗೆ ಅದರದ್ದು ಮುಕ್ಕಾಲು ಭಾಗದಷ್ಟು ಆಯಿತು, ಅಷ್ಟು ತುಪ್ಪ ನಮಗೆ ಸಿಕ್ಕಿತ್ತು. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಹೇಳಿದ್ನಲ್ಲ ಕಂಪ್ಲೀಟಾಗಿ ನಾನು ಅದು ಫುಲ್ ಆಗುತ್ತೇನೋ ಅಂತ ಅಂದ್ಕೊಂಡೆ, ಇನ್ನೂ ಅಷ್ಟು ತುಪ್ಪ ಉಳಿದಿತ್ತು. ನಾನು ಸಪ್ರೇಟಾಗಿ ಬೇರೆದಕ್ಕೇ ಎತ್ತಿಟ್ಕೊಂಡೆ. ಅದಾದಮೇಲೆ ಒಂದು ಸ್ಪೂನ್ ತಗೊಂಡು ನೀಟಾಗಿ ತಕ್ಕೊಂಡ್ಬಿಟ್ಟು ಆಮೇಲೆ ಎತ್ತಿಟ್ಕೊಂಡೆ ನಾನು. ಅದು ನಾನು ಕಪ್ಪಾಗಿಬಿಟ್ಟಿತ್ತಲ್ಲ, ಇದನ್ನು ಹಿಂಗೆ ಕಪ್ಪಾಗ್ಬಿಡ್ತಾ ಅಂತ ಅನ್ನಿಸ್ಬಿಡ್ತು.
Thank you for the watching.
ಬಟ್ ಅದು ಸ್ವಲ್ಪ ಕೂಲ್ ಆದಮೇಲೆ ಗೊತ್ತಾಗಿದ್ದು, ಇಲ್ಲ ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು. ನಮ್ಮಮ್ಮ ಎಷ್ಟು ಹೇಳ್ತಾ ಇದ್ದಾರೆ, ಇಲ್ಲ ಅದು ಕರೆಕ್ಟಾಗೇ ಇದೆ, ಹದ ಬಂದಿದೆ, ಸಾಕು ಬಿಡು, ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ನಾನು ಕೇಳೋಕ್ಕೆ ರೆಡಿನೇ ಇರಲಿಲ್ಲ. ಇಲ್ಲ ಅಮ್ಮ ಇದು ಕೂಡ ಹಾಳಾಗೋಯ್ತು ತುಪ್ಪ, ಚೆನ್ನಾಗಿ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಅದು ಕೂಲ್ ಆದಮೇಲೆ ಗೊತ್ತಿತ್ತು ತುಂಬ ಚೆನ್ನಾಗಿ ಬಂದಿತ್ತು. ನವೀನವ್ರು ಕೂಡ ತಿಂದರು. ಇವಾಗ ಮ ನನ್ನ ಮಗಳಿಗೂ ಸಹ ತಿನ್ನಿಸ್ತಾ ಇದ್ದೀನಿ, ಏನೂ ಸಹ ಆಗಿರಲಿಲ್ಲ, ತುಂಬಾ ಚೆನ್ನಾಗೇ ಬಂದಿತ್ತು. ಬಟ್ ತುಪ್ಪ ಅದು.